Hi, hello, ನಮಸ್ತೆ. Welcome back to Dharani Vlogs with Geetha YouTube channel. Hi viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಇವತ್ತಿನ ಬ್ಲಾಗಲ್ಲಿ ನನ್ನ ಸನ್ ಸ್ಕೂಲಿಂದು ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಪೇರೆಂಟ್ಸ್ ಡೇ ಇತ್ತು. ಸೊ ಪೇರೆಂಟ್ಸ್ ಡೇ ಲಾಸ್ಟ್ 15 days ಹಿಂದೆಯೇ ಮುಗ್ದಿತ್ತು. ಸೆಲೆಬ್ರೇಷನ್ ಮಾತ್ರ ಫಾದರ್ಸು ಮತ್ತು ಮದರ್ಸು ಇಬ್ಬರದು ಸೇರಿ ಒಂದೇ ದಿವಸ ಮಾಡ್ತಾರೆ. ತುಂಬ ಚೆನ್ನಾಗಿ ಮಾಡ್ತಾರೆ ಸ್ಕೂಲಲ್ಲಿ. Hello kids Chanakya pre school ಅಂತ ಹೇಳ್ಬಿಟ್ಟು ಉಪ್ಪಾರಳ್ಳಿ ಹತ್ರ ಇದೆ. ತುಂಬ ಚೆನ್ನಾಗಿತ್ತು ಫಂಕ್ಷನ್ನು. ಈ ಸರ್ತಿ ಎಲ್ಲ ಹೊಸ ಟೀಚರ್ಸ್ ಆ್ಯಡ್ ಆನ್ ಆಗಿದ್ದಾರೆ. ಸೊ ಯಾವ ರೀತಿ ಎಲ್ಲ ಸೆಲೆಬ್ರೇಷನ್ ಮಾಡಿದ್ದಾರೆ ನೋಡೋಣ ಬನ್ನಿ. ನಮ್ಮ ಚಕ್ರವರ್ತಿ ಪೇರ್ ಬಂದಿರಲಿಲ್ಲ, ಸೊ ಹಾಗಾಗಿ ಅವನೊಬ್ಬನೇ ಡ್ಯಾನ್ಸ್ ಮಾಡ್ತಿದ್ದಾನೆ. ಲಾಸ್ಟಿಗೆ ಟೀಚರೇ ಬಂದು ಡ್ಯಾನ್ಸ್ ಮಾಡ್ತಾರೆ. ಸ್ವಲ್ಪ ಮಳೆ ಬಂದ್ಬಿಡ್ತು, ಸೊ ಹಾಗಾಗಿ ಸ್ಟಾಪ್ ಮಾಡಿ ನೆಕ್ಸ್ಟ್ ಕಂಟಿನ್ಯೂ ಮಾಡ್ತಾಯಿದ್ದೀವಿ. ಎಲ್ಲ ಪೇರೆಂಟ್ಸ್ಗೂ ಒಂದಿರುತ್ತೆ, ನಮ್ಮ ಮಗ ಚೆನ್ನಾಗಿ ಡ್ಯಾನ್ಸ್ ಮಾಡಬೇಕು, ಚೆನ್ನಾಗಿ ಓದಬೇಕು ಅಂದರೆ ಅವ್ನು ಏನು ಮಾಡ್ತಾನೆ ಅಂತ ನೋಡೋದೇ ಒಂದು ಖುಷಿ ಇರುತ್ತೆ. ಮಕ್ಳುಗಳು ಯಾರೇ ಆಗಲಿ, ಹುಡುಗ ಆಗಲಿ ಹುಡುಗಿ ಆಗಲಿ, ಹೆಂಗೆ ಅವ್ರ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಸ್ಟಾರ್ಟಿಂಗ್ ಸ್ಟೇಜ್ ಅಲ್ವಾ, ಸೊ ಮೊದಲನೇ ಮೆಟ್ಲನ್ನೇ ನಾವು ಚೆನ್ನಾಗಿ ಹತ್ಸಿದ್ರೆ ಅವ್ರಿನ್ನು ಕೊನೆ ಘಟ್ಟದ ತನಕ ಚೆನ್ನಾಗಿ ಇರ್ತಾರೆ ಮತ್ತು ಅದು ನನಗೆ ಕಂಟಿನ್ಯೂ ಮಾಡ್ತಾರೆ ಅನ್ನೋದು ನನ್ನ ಅನಿಸಿಕೆ. ಸೊ ಪರವಾಗಿಲ್ಲ, ಅವನಿಗೆ LKGಯಿಂದ ಅಡ್ಮಿಷನ್ ಮಾಡಿದ್ದು, ಇದು ಸೆಕೆಂಡ್ ಇಯರು. ಆದರೂ ಅವನು ಒಂಚೂರು ಕಡೆನೂ ತೋರಿಸ್ಕೊತಾ ಇಲ್ಲ ಅವನಿಗೆ ಬರಲ್ಲ ಅಂತ. ಅವನಿಗೆ ಬಂದಷ್ಟು ನೀಟಾಗಿ ಮಾಡ್ತಿದ್ದಾನೆ. ಅಂತೂ ಇಂತೂ ಚಕ್ರವರ್ತಿ ಪೇರ್ ಬಂದು ಜಾಯಿನ್ ಆದ್ಲು. My daddy is my hero, Mungaru Male second ಬರುತ್ತಲ್ಲ, ಸೊ ಆ ಮೂವಿ ಸಾಂಗ್ಗೆ ಡ್ಯಾನ್ಸ್ ಮಾಡ್ತಿದ್ದಾರೆ.
ಅಂದರೆ ಅವ್ರದ್ದು ಒಂದು ಕಾನ್ಸೆಪ್ಟ್ ಇತ್ತು, ಜೆಂಟ್ಸ್ ಎಲ್ಲ ಒಂದು ಕಡೆ ಕುತ್ಕೋಬೇಕು, ಲೇಡೀಸ್ ಎಲ್ಲ ಒಂದು ಕಡೆ ಕುತ್ಕೋಬೇಕು. ಅಂದರೆ ಎರಡು ಟೀಮ್ ಮಾಡಿಕೊಂಡು ಕ್ವಶನ್ ಆನ್ಸರ್ ಎಲ್ಲ ಕೇಳ್ತಿದ್ರು. ಸೊ ಹಾಗಾಗಿ ಯಾರು ಲೇಡೀಸ್ ಫಸ್ಟಾ ಜೆಂಟ್ಸ್ ಫಸ್ಟಾ ಅಂತ. ಸೊ ಹಾಗಾಗಿ ನಾವೆಲ್ಲ ಆ ಸೈಡ್ ಕೂತಿದ್ವಿ, ಇವ್ರನ್ನ ಈ ಸೈಡ್ ಇಟ್ಕೊಬೇಕಿತ್ತು. ನಾನಂತೂ ಫಂಕ್ಷನ್ ಫುಲ್ಲು ಚಕ್ರವರ್ತಿ ಹಿಂದೆ ಓಡಾಡಿದ್ದೇ ಆಗೋಯ್ತು. ಪೇರೆಂಟ್ಸ್ ಎಲ್ಲ ಜಾಯ್ನ್ ಆಗಿ ಡ್ಯಾನ್ಸ್ ಮಾಡಿದ್ರು. ಸೊ ನಮ್ಮದು ಒಂದು ಇರಲಿ ಅಂತ ನಾವು ಟ್ರೈ ಮಾಡಿದ್ದೀವಿ. ಬಟ್ ವಿಡಿಯೋ ತೆಗಿಯೋಕೆ ಯಾರ ಕೈಲೋ ಕೊಟ್ಟಿದ್ದೆ. ಸೊ ಹಾಗಾಗಿ ಅವರು ವಿಡಿಯೋನ ಉಲ್ಟಾ ತೆಗೆದ್ಬಿಟ್ಟಿದ್ದಾರೆ ಶಾರ್ಟ್ಸ್ ಹಾಕೋಂಗೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮ ಬ್ಯುಸಿ ಲೈಫ್ ಸ್ಟೈಲಲ್ಲಿ ನಮಗೆ ಟೈಮೇ ಸಿಗಲ್ಲ ಯಾವ ರೀತಿ ಎಂಜಾಯ್ ಮಾಡಬೇಕು ಅಂತ. ಇನ್ನು ಮನೇಲೇ ಬಂದು ಸುಮ್ಮನೆ ಡ್ಯಾನ್ಸ್ ಮಾಡೋಣ ಅಂದರೆ ಯಾರೂ ಮಾಡಲ್ಲ. ಸೊ ಇದೊಂಥರ ನಾವು ಮಕ್ಳ ಜೊತೆ ಮಕ್ಕಳಾಗಿ ಬೆರೆತು ಎಲ್ಲ ಪೇರೆಂಟ್ಸ್ ಜೊತೆ ಕುತ್ಕೊಂಡು ಮಾತಾಡಿ ಚೆನ್ನಾಗಿ ಎಂಜಾಯ್ ಮಾಡ್ಕೊಂಬಂದ್ವಿ. ನಾವು ಸ್ಕೂಲ್ ಡೇಸ್ಗೆ ಹೊರ್ಟೋಗ್ತೀವಿ. ಒಳ್ಳೆ ಫಂಕ್ಷನ್ ಅಂತ ಹೇಳ್ಬೋದು. ಮೇಘನಾ ಮ್ಯಾಮ್ ಮತ್ತು ಪಾಟೀಲ್ ಸರ್ ಇದನ್ನು ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಪ್ರತಿ ವರ್ಷವೂ ಅಷ್ಟೇ. ಬರುವಂಥ ಪೇರೆಂಟ್ಸ್ಗೂ ಎನ್ಕರೇಜ್ ಮಾಡ್ತಾರೆ. ನನಗೆ ಈ ಸ್ಕೂಲಲ್ಲಿ ನಡೆಯೋ ಫಂಕ್ಷನಲ್ಲಿ ಈ ಫಂಕ್ಷನ್ ತುಂಬ ಇಷ್ಟ ಆಯಿತು. Second year but last year, ನಾನು ನೆಕ್ಸ್ಟ್ ಇಯರ್ ತುಂಬ ಮಿಸ್ ಮಾಡ್ಕೋತೀನಿ. ತುಂಬ ಚೆನ್ನಾಗಿರುತ್ತೆ ಇದು ಪ್ರೋಗ್ರಾಮು. ನಾನು ವೆಯ್ಟ್ ಮಾಡ್ತಿರ್ತೀನಿ ಯಾವಾಗ ಬರುತ್ತೆ ಇದು ಅಂತ ಹೇಳ್ಬಿಟ್ಟು. ನೋಡಿ, ಇವರು ಪಾಟೀಲ್ ಸರ್ ಅಂತ ಹೇಳ್ಬಿಟ್ಟು ಬೇರೆಯವ್ರ ಮಕ್ಕಳು ತಮ್ಮ ಮಕ್ಳು ಥರ ಎತ್ಕೊಂಡು ಅವರೇ ಡ್ಯಾನ್ಸ್ ಮಾಡಿಸ್ತಾರೆ. ನೆಕ್ಸ್ಟು ನಮಗೂ ಒಂದು ಗೇಮ್ ಕೊಟ್ರಪ್ಪ. ನಾನು ಮನೇಲಿದ್ದೆ, ಹಂಗೂ ನನ್ನ ಹಸ್ಬೆಂಡು ಬಾ ಬಾ ಅಂತೇಳಿ ಕರೆದ್ಬಿಟ್ರು. ಒಂದು 15ರಿಂದ 13 ಜನ ಇದ್ದರು. ನಾನೇ ಔಟ್ ಆಗ್ಬಿಡ್ತೀನಿ ಫಸ್ಟ್ಗೆ ಅಂದ್ಕೊಂಡು ಬಂದು ಗೇಮ್ ಸ್ಟಾರ್ಟ್ ಮಾಡಿದೆ. ಹೋಗ್ತಾ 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 3 ಜನ ಇದ್ವಿ. ಬಟ್ ಅಲ್ಲಿ ಎಗ್ರಿ ಎಗ್ರಿ ಅದು ಬಲೂನ್ ಹೊಡಿಬೇಕು, ಓಡಾಡಬೇಕು, ಸುಸ್ತಾಗೋಗುತ್ತೆ. ನಾನಂತೂ ನಮ್ಮ ಹಸ್ಬೆಂಡ್ ಯಾಕೆ ಕೋಪ ಮಾಡ್ಕೊಂಡಿದ್ಯಾ ಅಂತಾರೆ. ಅಲ್ಲಿ ಓಡಾಡಿ ಓಡಾಡಿ ಸ್ವಲ್ಪ ಅಂದರೆ ನಮ್ಗೆ ಉಸಿರು ತಗೊಳಕ್ಕೆ ಆಗ್ತಿಲ್ಲ, ಅಷ್ಟು ರಿಸ್ಕ್ ಇರುತ್ತೆ ಅದು. 15 ಜನ ಫುಲ್ಲು ಓಡಾಡ್ಬಿಟ್ಟು ಲಾಸ್ಟಲ್ಲಿ ನಾವು 3 ಜನ ಇದ್ದು ಅಂತೂ ಇತ್ತು ಕೊನೆಗೆ ವಿನ್ ಮಾಡ್ಕೊಂಡ್ ಬರೋದಿದೆಯಲ್ಲ, ಗ್ರೇಟ್. ನನಗಂತೂ ಸಖತ್ ಖುಷಿ ಆಯಿತು. ಲಾಸ್ಟ್ ಟೈಮು ಸೋತೋಗ್ಬಿಟ್ಟಿದ್ದೆ, ಈ ಟೈಮ್ ನಾನೇ ವಿನ್ ಆದ್ನಲ್ಲ, ನನಗೆ ಕಪ್ ಗೆದ್ದಷ್ಟೇ ಖುಷಿ ಆಗೋಯ್ತು.
ಅಂದರೆ ಎಲ್ಲರೂ UKG, pre nursery, LKG ಎಲ್ಲ ಪೇರೆಂಟ್ಸ್ನು ಒಟ್ಟಿಗೆ ಬಿಡ್ತಾರೆ. ಕೆಲವೊಂದು ಗೇಮ್ಗೆ ಆಯ್ಕೆ ಮಾಡಿಕೊಂಡು. ಸ್ವಲ್ಪ ಜನ ಜಾಸ್ತಿ ಇದ್ದಿದ್ದರಿಂದ ಈ ಗೇಮ್ಗೆ ಸ್ವಲ್ಪ ಜಾಸ್ತಿ ಜನನ ಆ್ಯಡ್ ಮಾಡಿದರು. ಕೆಲವೊಬ್ರು ಅವರೇ ಹೋಗಿ ಅವರೇ ಬೆಲೂನ್ ಹೊಡ್ಕೊಬಿಟ್ರು. ಬಟ್ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ ಇತ್ತು, ಅಲ್ಲಿ ಮೇಲೆಲ್ಲ ನಿಂತ್ಕೊಂಡು ನೋಡ್ತಿದ್ರು ಯಾರು ಗೆಲ್ತಾರೆ ಯಾರು ಗೆಲ್ತಾರೆ ಅಂತ. ಸಖತ್ ಇಂಟ್ರೆಸ್ಟ್ ಆಗಿ ನೋಡಿದ್ದಿದ್ದು ಒಂದೇ ಆಟ ಅನಿಸುತ್ತೆ ಎಲ್ಲರೂ. ಯಾಕಂದರೆ ನಾವು ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಆಡ್ತಿದ್ವಿ, ಚೆನ್ನಾಗಿತ್ತು, ಫನ್ನಾಗಿತ್ತು. ಅವರಂತೂ ನೂಕೆ ಬಿಟ್ರು, ಹಿಂಗೆ ಎಳಿಯೋಕೆ ಹೋಗಿ ಅದು ಮುಳ್ಳಿಗೆ ವೇಲ್ ಸಿಗಾಕೊಂತು. ನನಗೆ ಅಯ್ಯಪ್ಪ ಮುಗಿಸಿದ್ರೆ ಸಾಕು ಅಂತ ಅಂತೂ ನೀವೇ ಹೊಡೆದ್ಬಿಡಿ ಅಂತ ಹಂಗೂ ಬಲೂನೆಲ್ಲ ತೋರಿಸ್ದೆ. ಅವ್ರಿಗೂ ಸುಸ್ತಾಗ್ಬಿಟ್ಟಿತ್ತು ಆ್ಯಕ್ಚುಲಿ, ಆಗ್ತಿರ್ಲಿಲ್ಲ. ಇನ್ನೇನು ಮಾಡೋದು ಅಂತೇಳಿ ಲಾಸ್ಟಲ್ಲಿ ಹೋಗಿ ನಾನೇ ಬಲೂನ್ ಹೊಡೆದ್ಬಿಟ್ಟೆ. ಅಲ್ಲಿ ಸ್ಯಾರಿ ಹಾಕೊಂಡಿರೋದು ಮೇಘನಾ ಮ್ಯಾಮ್ ಅಂತ ಪ್ರಿನ್ಸಿಪಲ್ಲು. ಅವರು ಚೆನ್ನಾಗಿ ಎನ್ಕರೇಜ್ ಮಾಡ್ತಿದ್ರು. ಅಪ್ಪ ಅಂತೂ ಗೆದ್ದೆ ಅಂತ ಮುಳ್ಳು ಎಸ್ಬಿಟ್ಟು ಬಲೂನ್ ಇಟ್ಕೊಂಡು ಹಾರಿಸಿದ್ದು ಹಾರಿಸಿದ್ದು. ನನ್ನ ಹಸ್ಬೆಂಡ್ ಬರೀ ವಿಡಿಯೋ ಮಾಡ್ತಿದ್ರು, ಬಟ್ ಅವರು ಗೇಮ್ಸ್ ಎಲ್ಲ ಆಡಿದ್ದಾರೆ ಮಗನ ಜೊತೆಗೆ. ಇದು ತಾಯಿ ಜೊತೆಗೆ ಹಾಡೋ ಹಾಡಾಗಿತ್ತು, ಸೊ ಹಂಗಾಗಿ ನಾನು ಮಾತ್ರ ಡ್ಯಾನ್ಸ್ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ನಮಗಿಂತ ಅವ್ರ ಸ್ಕೂಲ್ ಟೀಚರೇ ಇಷ್ಟ. ಅವನಿಗೆ ಯಾರು ತುಂಬ ಅಡ್ಜಸ್ಟ್ ಆಗ್ತಾರೋ ಬರೀ ಅವ್ರನ್ನೇ ಕೇಳ್ತಿರ್ತಾನೆ. ದಿವ್ಯಾ ಮ್ಯಾಮ್ ಎಲ್ಲಿ, ದಿವ್ಯಾ ಮ್ಯಾಮ್ ಎಲ್ಲಿ, ಅವ್ರು ಡ್ಯಾನ್ಸ್ ಹೇಳ್ಕೊಡ್ತಿದ್ರಲ್ಲ, ಸೊ ಹಂಗಾಗಿ ತಿರುಗಿ ತಿರುಗಿ ಅವ್ರನ್ನೇ ನೋಡ್ತಿದ್ದಾನೆ. ನಾನು ಕಷ್ಟಪಟ್ಟು ಹಂಗೋ ಹಿಂಗೋ ಡ್ಯಾನ್ಸ್ ಮಾಡಿ ಮ್ಯಾನೇಜ್ ಮಾಡ್ತಿದ್ದೀನಿ, ಬಟ್ ನನ್ನ ಕಡೆ ರಿಯಾಕ್ಷನ್ನೇ ಕೊಡ್ತಿಲ್ಲ. ಮಕ್ಕಳು ಅಂದರೆ ಹಿಂಗೆ ಅನಿಸುತ್ತೆ.
ಇಲ್ಲೇ ಇನ್ನೂ ಫಸ್ಟ್ ಸ್ಟ್ಯಾಂಡರ್ಡಿಂದ ಕಂಟಿನ್ಯೂ ಮಾಡಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಸ್ಕೂಲಲ್ಲಿ. ಸೊ LKG UKG ಅಷ್ಟೇ ಇರೋದು, ನರ್ಸರಿ, ಪ್ರೀ ನರ್ಸರಿ. ಸೊ ಹಂಗಾಗಿ ಒಂದು 4 ಇಯರ್ಸ್ ನಾವಿಲ್ಲಿ ಮಕ್ಕಳನ್ನ ಸ್ಟಾರ್ಟಿಂಗಿಂದ ಅಡ್ಮಿಷನ್ ಮಾಡಿದ್ರೆ ಸೊ UKG ಗಂಟ ಕಂಟಿನ್ಯೂ ಮಾಡ್ಬೋದು. ನೋಡೋಣ, ನೆಕ್ಸ್ಟ್ ಇಯರ್ ಫಸ್ಟ್ ಸ್ಟ್ಯಾಂಡರ್ಡ್ ಮಾಡ್ತೀನಿ ಅಂತಿದ್ದಾರೆ, ಏನಾಗುತ್ತೋ ನಮಗೂ ಗೊತ್ತಿಲ್ಲ. ನೆಕ್ಸ್ಟ್ ಇನ್ನು ಕಪಲ್ಸ್ ಗೇಮ್ ಇದು. 10 ಚೇರ್ನ ಇಟ್ಬಿಟ್ಟು ಯಾರು ಅದ್ರ ಮೇಲೆ ಹೆಂಡ್ತಿ ಕೂರಿಸ್ತಾರೋ ಸೊ ಅವರು ವಿನ್ ಆದಂಗೆ. ನನ್ನ ಹಸ್ಬೆಂಡು ಅವ್ರೇನ ನನ್ನ ಕೂರಿಸು ಅಂದರೆ ಹಿಂಗೆ ಓಡೋಗ್ತೀನಿ ಅಂದರು, ಯಾಕಂದರೆ ನಾವು ಮೊದಲೇ ವೆಯ್ಟ್ ಜಾಸ್ತಿ. ಸೊ ಹಾಗಾಗಿ ಇವ್ರು ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರು. ನಾನು ಹೇಳ್ದೆ ವಿಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ ಅಂತ. ಖುಷಿಯಿಂದ ಡ್ಯಾನ್ಸ್ ಮಾಡ್ತಿದ್ದಾರೆ. ತುಂಬ ಸಣ್ಣ ಇದ್ದಾರೆ, ಆರಾಮ್ಸೆ ಎತ್ಬೋದು. ಏನು ಗಿಫ್ಟ್ ಇಲ್ಲ ಅಂದರೂ ಅದನ್ನು ವಿನ್ ಮಾಡ್ತೀವಲ್ಲ, ಅದೊಂಥರ ಖುಷಿ ಸಿಗುತ್ತೆ. ನನ್ನ ಹಸ್ಬೆಂಡು ಮಗನ ಎತ್ಕೊಂಡು ಡ್ಯಾನ್ಸ್ ಮಾಡ್ತಿರೋದು. ಸೊ ಫೋಲ್ಡಿಂಗ್ ಮಾಡ್ತಾ ಇರಬೇಕು ಪೇಪರ್ನ. ಮಗುನ ಇಳಿಸಿ ಅಂತ ಹೇಳಿದರು, ಬಟ್ ಇವ್ರು ಯಾರೂ ಇಳಿಸ್ಲಿಲ್ಲ, ಅಂದರೆ ನೀಟಾಗಿ ಕೇಳಿಸ್ಕೊಂಡಿಲ್ಲ. ಸೊ ಹಾಗಾಗಿ ಹಂಗೆ ಫೋಲ್ಡ್ ಮಾಡ್ತಿದ್ದಾರೆ. ಮಕ್ಕಳನ್ನ ಎತ್ಕೊಂಡು ಡ್ಯಾನ್ಸ್ ಮಾಡೋದು ಸ್ವಲ್ಪ ಕಷ್ಟನೇ. ಅದಕ್ಕೆ ಅವ್ರಿಗೆ ನಾನೇ ಬಂದ್ಬಿಡಿ ಬಂದ್ಬಿಡಿ ಅಂತ ಹೇಳ್ತಿದ್ದೆ. ಸೊ ಅವ್ರು ಕೇಳಿಸ್ತಿರ್ಲಿಲ್ಲ. ನೆಕ್ಸ್ಟ್ ಇಷ್ಟು ಫೋಲ್ಡ್ ಮಾಡಿ ಅದ್ರ ಮೇಲೆ ನಿಂತ್ಕೊಳ್ಳೋ ಬದಲು ನೆಲದ ಮೇಲೆ ಕಾಲಿಟ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ಔಟ್ ಆದರು. ಬಟ್ ಮಕ್ಳನ್ನ ಎತ್ಕೊಂಡು ಡ್ಯಾನ್ಸ್ ಮಾಡೋದು ಕಷ್ಟನೇ ಬಿಡಿ, ಟ್ರೈ ಮಾಡಿದ್ದಾರೆ, ಖುಷಿ ಆಯಿತು. ಪಾರ್ಟಿಸಿಪೇಷನ್ is more importance ಅನಿಸುತ್ತೆ. ಸೊ ಎಲ್ಲ ಗೇಮಲ್ಲೂ ನಾವು ಟ್ರೈ ಮಾಡ್ಬೋದು, ಗೆಲ್ತೀವೋ ಬಿಡ್ತೀವೋ ಸೆಕೆಂಡ್ರಿ. ನಮ್ಮ ಫ್ಯಾಮಿಲಿ ಜಂಜಾಟದಿಂದ ದೂರ ಹೋಗಿ ಮಕ್ಳ ಜೊತೆಗೆ ಮಕ್ಕಳಾಗಿ ಒಂಥರ ಚಿಕ್ಕ ಮಕ್ಳ ಥರ ಗೇಮ್ಸ್ ಎಲ್ಲ ಆಡಿಕೊಂಡು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಒಂದು ಹಾಫ್ ಡೇ ಕಳೆದು ಬರೋದ್ರಲ್ಲಿ ತುಂಬ ನೆಮ್ಮದಿ ಸಿಗುತ್ತೆ ನಮಗೆ. ಎಲ್ಲ ಸ್ಕೂಲ್ಗಳಲ್ಲಿ ಇದನ್ನು ಟ್ರೈ ಮಾಡಬೇಕು. ಕೆಲವೊಂದು ಲಿಮಿಟೆಡ್ ಸ್ಕೂಲ್ಗಳಲ್ಲಿ ಮಾತ್ರ ಟ್ರೈ ಮಾಡ್ತಾರೆ. ಬರೀ ಓದು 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 ಅಂತ ಮಕ್ಳಿಗೆ ಪ್ರೆಷರ್ ಹಾಕೋದಲ್ಲ. ಸೊ ಈ ಥರ ಮಧ್ಯ ಮಧ್ಯ ಪೇರೆಂಟ್ಸು ಕರೆದು ಫಂಕ್ಷನ್ ಮಾಡಿ ಮಕ್ಳ ಜೊತೆಗೆ ಪೇರೆಂಟ್ಸ್ಗೂ ಅವಕಾಶ ಕೊಟ್ಟು ಮಕ್ಳಿಗೂ ಒಂಥರ ಖುಷಿ ಆಗುತ್ತೆ, ನಮ್ಮ ತಂದೆ ತಾಯಿ ನಮ್ಮ ಸ್ಕೂಲಿಗೆ ಬಂದರು, ನಮ್ಮ ಜೊತೆ ಆಟ ಆಡಿದ್ರು ಅಂತ. ಆವಾಗ ಅವ್ರಿಗೆ ಇನ್ನೂ ಹೆಚ್ಚು ಓದೋದಕ್ಕೆ ಸಹಾಯ ಆಗುತ್ತೆ.
ಕೆಲವೊಂದು ಪೇರೆಂಟ್ಸ್ಗಳಲ್ಲಿ ಸೊ ಫಾದರ್ಸ್ ಬಂದೇ ಇರಲಿಲ್ಲ, ಗೇಮ್ ಆಡಿಸ್ತಾರೆ ಅಂತ ಎಲ್ಲ ಮನೇಲೇ ಉಳ್ಕೊಬಿಟ್ಟಿದ್ರಂತೆ. ಸ್ವಲ್ಪ ಪೇರೆಂಟ್ಸು ಕಡಿಮೆ ಬಂದಿದ್ದರು. ಸೊ ಸ್ಯಾಟರ್ಡೇ ಆಗಿರೋದ್ರಿಂದ ಎಲ್ಲ ಕೆಲಸ ಇತ್ತು ಏನೋ ಗೊತ್ತಿಲ್ಲ, ಸ್ವಲ್ಪ ಕಡಿಮೆ ಬಂದಿದ್ದರು. ಮತ್ತು ಈ ಫಂಕ್ಷನ್ನ ನೋಡೋಕ್ಕೆ ಬೆಂಗಳೂರಿಂದ ಎಲ್ಲ ಅವ್ರ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದಿದ್ದರು. ನೋಡಿ, ಅಲ್ಲೆಲ್ಲ ಎಷ್ಟು ಇಂಟ್ರೆಸ್ಟಾಗಿ ನೋಡ್ತಿದ್ದಾರೆ. ಇದು ಸ್ಕೂಲಿಂದ ಕಳಿಸಿರೋ ಪಿಕ್ಕಿತ್ತು, ಸೊ ಅದಕ್ಕೆ ಆ್ಯಡ್ ಮಾಡಿದ್ದೀನಿ. ಮನೇಲಿ ಎಷ್ಟು ಕೆಲಸ ಇದ್ದರೂ ಮಾಡ್ಬೋದು. ಸೊ ಫೀಲ್ಡಲ್ಲಿ ಹಿಂಗೆ ಗೇಮ್ ಆಡಿ ಅಂದರೆ ಸ್ವಲ್ಪ ಕಷ್ಟನೇ ಆಗುತ್ತೆ ಲೇಡೀಸ್ಗೆ. ಮೂಕ ಅಭಿನಯ, ಅವ್ರು ಆ್ಯಕ್ಷನ್ ಮಾಡಿ ತೋರಿಸ್ಬೇಕು. ಸೊ ಇವ್ರು ಯಾವ ಮೂವಿ ಸಾಂಗ್ ಅಂತ ಹೇಳ್ಬೇಕು. ಸೊ ಇದು ಗೇಮ್ಸ್ ಎಲ್ಲ ಚೆನ್ನಾಗಿತ್ತು. ಬ್ಯಾಂಗಲ್ಸ್ ಹಾಕೋದು, ಅಂತ್ಯಾಕ್ಷರಿ ಆಡಿಸೋದು, ಟೋಟಲಾಗಿ ಈ ಇವೆಂಟ್ ಅಂತೂ ಸಖತ್ತಾಗಿತ್ತು ಅಂತ ಹೇಳ್ಬಹುದು. ನೆಕ್ಸ್ಟು ಇದು ಅವರು ಒಂದು ಕಂಡೀಷನ್ ಹಾಕ್ತಾರೆ, ಡ್ಯಾನ್ಸ್ ಆಡ್ತಾ ಆಡ್ತಾ ಕಾಲಲ್ಲಿ ಗೆಜ್ಜೆ ಇರಬಾರ್ದು, ಅವರು ಔಟ್ ಅಂತ ಹೇಳ್ತಾರೆ. ಸೊ ಬ್ಲ್ಯಾಕ್ ನೈಲ್ ಪಾಲಿಶ್ ಹಾಕಿರೋರು ಔಟು ಅಂತ ಹೇಳ್ತಾರೆ. ಸೊ ಹಾಗಾಗಿ ಈ ಗೇಮು ಚೆನ್ನಾಗಿತ್ತು. ಟೋಟಲಾಗಿ ನಮ್ಮ ಇವತ್ತಿನ ಬ್ಲಾಗು ತುಂಬ ಕಲರ್ಫುಲ್ಲಾಗಿತ್ತು, ತುಂಬ ಚೆನ್ನಾಗಿತ್ತು ಅಂತ ಅನಿಸುತ್ತೆ. ನಿಮಗೂ ಈ ಬ್ಲಾಗ್ ಇಷ್ಟ ಆದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ. ಒಳ್ಳೊಳ್ಳೆ ವಿಡಿಯೋಸ್ಗಳೊಂದಿಗೆ ನಿಮಗೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. Thank you for watching. ಇದು Hello Kids Pre School Chanakya, Tumakuru, Upparahalli. ಇನ್ನೂ ಸೀಟ್ ಸ್ವಲ್ಪ ಖಾಲಿ ಇದೆ, ಅಡ್ಮಿಷನ್ ಮಾಡೋರು ಬಂದು ವಿಸಿಟ್ ಮಾಡಿ.
Hello kids, hello kids, Chanakya, ಎಲ್ಲರ ಮನಸ್ಸು ಇಲ್ಲಿ ಮಾಣಿಕ್ಯ. Hello kids, hello kids, Chanakya, ಎಲ್ಲರ ಮನಸ್ಸು ಇಲ್ಲಿ ಮಾಣಿಕ್ಯ.